bhadravathi, shivamogga ಗ್ರಾಮಾಂತರದಲ್ಲಿ ಮತಬೇಟೆ ನಡೆಸಿದ ಪಕ್ಷೇತರ ಅಭ್ಯರ್ಥಿ KS Eshwarappa ಸಾಗರ ಪಟ್ಟಣದಲ್ಲಿ ಭರ್ಜರಿ ಪ್ರಚಾರ ಕಾರ್ಯ ನಡೆಸಿದರು. ಕ್ರಮ ಸಂಖ್ಯೆ 8ಗೆ ತಮ್ಮ ತಮ್ಮ ಅಮೂಲ್ಯವಾದ ಮತವನ್ನ ನೀಡಬೇಕೆಂದು ಅವರು ಕೇಳಿಕೊಂಡರು. ಈಶ್ವರಪ್ಪ ಪರ ಬೆಂಬಲಿಗರು ರಸ್ತೆಯುದ್ದಕ್ಕೂ ಮತಯಾಚನೆಯನ್ನ ಮಾಡಿದರು.
ಮಾಜಿ ಮುಖ್ಯಮಂತ್ರಿಗಳಾಗಿರುವ ಬಡವರ ಬಂಧು, ದೀನ ದಲಿತರ ನಾಯಕ, shivamogga ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿರುವ ಶ್ರೀಯುತ KS ಈಶ್ವರಪ್ಪನವರು ತಮ್ಮ ತಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ. ದಯಮಾಡಿ ಎಲ್ಲ ಮತದಾರ ಬಂಧುಗಳು ಸಹಕರಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಸುಂದರವಾದ ಚಂದವಾದ shivamogga ನಗರದ ಅಭಿವೃದ್ಧಿಗಾಗಿ, ಭ್ರಷ್ಟಾಚಾರ ರಹಿತ ಅಭಿವೃದ್ಧಿಗಾಗಿ ಈ ಬಾರಿ KS ಈಶ್ವರಪ್ಪನನ್ನು ಬೆಂಬಲಿಸಿ ಮಾನ್ಯ ಮತದಾರ ಬಂಧುಗಳೇ. ದೊಡ್ಡ ರಾಜಕಾರಣಿಗಳು ಬೇಕಾಗಿಲ್ಲ, ಸುಳ್ಳು ಆಶ್ವಾಸನೆ ಕೊಡುವ ರಾಜಕಾರಣಿಗಳು ಬೇಕಾಗಿಲ್ಲ, ಕುಟುಂಬ ರಾಜಕಾರಣಿಗಳು ಬೇಕಾಗಿಲ್ಲ. ಬಡವರ ಬಂಧು.
ದಾಖಲಿಸ್ತಕ್ಕಂಥ ಲಕ್ಷಾಂತರ ಎಕರೆಯನ್ನ ದಾಖಲಿಸಿ.
ನಾವು ಮತಗಟ್ಟೆಗೆ ಹೋಗಿ ಮತವನ್ನು ಹಾಕುವಾಗ ಕ್ರಮ ಸಂಖ್ಯೆ, ತಾವು ಮತಗಟ್ಟೆಗೆ ಹೋಗಿ ಮತವನ್ನು ಹಾಕುವಾಗ ನೆನಪಿನಲ್ಲಿ ಇಟ್ಟುಕೊಳ್ಳಿ, ಭ್ರಷ್ಟಾಚಾರ ರಹಿತವಾದ ಅಂದವಾದ ಸುಂದರವಾದ ರಹಿತ ಅಭಿವೃದ್ಧಿಗಾಗಿ, shivamogga ಲೋಕಸಭಾ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗಾಗಿ, ಸಾಗರ ನಗರದ ಸಂಪೂರ್ಣ ಅಭಿವೃದ್ಧಿಗಾಗಿ ಈ ಬಾರಿ KS ಈಶ್ವರಪ್ಪನವರನ್ನು ಬೆಂಬಲಿಸಿ ಮಾನ್ಯ ಮತದಾರ ಬಂಧುಗಳೇ, ಈಶ್ವರಪ್ಪನವರನ್ನು ಬೆಂಬಲಿಸಿ ಮಾನ್ಯ ಮತದಾರ ಬಂಧುಗಳೇ.
ಬಿಸಿಲಿದ್ರು ಕೂಡ ಚುನಾವಣಾ ಪ್ರಚಾರ ಮಾಡ್ತಾ ಇರೋಂಥ ಸಂದರ್ಭ ನೋಡಿದಾಗ ಇಡೀ shivamogga ಲೋಕಸಭಾ ಕ್ಷೇತ್ರದಲ್ಲಿ ನಿಮ್ಮಂತ ಅನೇಕ ಕಾರ್ಯಕರ್ತರು ಸಂಪೂರ್ಣ ಶ್ರಮ ಹಾಕಿ ಕಾಂಗ್ರೆಸ್ಸಿನ ಅಭ್ಯರ್ಥಿನೂ ಸೋಲಿಸಬೇಕು, ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರನ್ನು ಸೋಲಿಸಬೇಕು ಅಂತ ತೀರ್ಮಾನ ಮಾಡಿರೋದು ತುಂಬಾ ಸಂತೋಷ. ಈಗಾಗಲೇ ಕಾಂಗ್ರೆಸ್ಸಿನ ನಾಯಕರುಗಳು ಕೂಡ ನಾವು ನಿಮ್ಗೆ ವೋಟ್ ಮಾಡ್ತೇವೆ, ಗೀತಾ ಶಿವರಾಜ್ ಕುಮಾರ್ ಅವರು yadiyurappa ನವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ವೋಟ್ ಕೊಡಲ್ಲ, ರಾಘವೇಂದ್ರನ್ಗೆ ವೋಟ್ ಕೊಡಕ್ ಮನ್ಸಿಲ್ಲ, ನಿಮಗೆ ವೋಟ್ ಕೊಡ್ತೀವಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಿರೋದು ತುಂಬಾ ಸಂತೋಷ ಇದೆ. ಅದೇ ಪ್ರಕಾರ JDS ನಾಯಕರು ಕೂಡ ನಮಗೆ ನೇರವಾಗಿ ಬೆಂಬಲ ಕೊಡ್ತಿದ್ದಾರೆ. ಇಡೀ ನೀವು ಗಮನಿಸಿರ್ಬೋದು, 8 ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಮುಖಾನೂ ನಾನು ನೋಡಿಲ್ಲ ಬಹಳ ಜನಕ್ಕೆ, ಆದ್ರೆ ಅವರವರನ್ನೇ ಫೋನ್ ಮಾಡ್ತಾ ಇದ್ದಾರೆ, ನಿಮಗೆ ಬೆಂಬಲ ಕೊಡ್ತೀವಿ, ನಿಮ್ದು ಕ್ರಮಾಂಕ 8 ಇದೆ, ಕಬ್ಬಿಡದಂತ ರೈತ ಇದೆ, ಅವರವರೇ ಫೋನ್ ಮಾಡಿ ಒಂದ್ ರೀತಿಯ ಅದೃಶ್ಯ ಮತದಾರರು ಕೂಡ ನಮ್ಮನ್ನ ಬೆಂಬಲಿಸ್ತಾರೆ ಅಂತ ವಿಶ್ವಾಸ ನನಗಿದೆ.
ಈ ದಿಕ್ಕಿನಲ್ಲಿ ಈ ಚುನಾವಣೆ ನಾವು ಗೆಲ್ತೇವೆ. ಇನ್ನು ಇವತ್ತಿನಿಂದ ಯಾವುದೇ ಸಭೆ ಸಮಾರಂಭ ಮೆರವಣಿಗೆ ನಾವು ಮಾಡೋದು ಬೇಡ. ನಮ್ಮ ನಮ್ಮ ಬೂತಲ್ಲಿ ಹೋಗಿ ಕೂತು ಪ್ರತಿ ಮನೆಗೂ ಓಟು ಕೇಳಂತ ಪ್ರಯತ್ನವನ್ನ ನಡೆಸೋಣ ಅಂತ ಮಾತ್ರ ಈ ಸಂದರ್ಭದಲ್ಲಿ ಈ ಚುನಾವಣೆ ನಮಗೆ ಜಯ ಶತಸಿದ್ಧ ಅನ್ನೋಂಥ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.